ಇವ ಬಾಯನ.
ಸೊ ಹಾಯ್ ಹಲೋ ನಮಸ್ಕಾರ ರೀ ಸೌಕಾರ ಮಂದಿ, welcome to Mantu's mini blog. So ಬೆಳಿ ಬೆಳಗ್ಗೆ ಸೊಯ್ ಅಂತ ಚಹಾ ಕುಡ್ಕೊಂತ ನನ್ನ ಈ ಬ್ಲಾಗ್ ಶುರು ಮಾಡಿದ್ರಿ. ಸೊ ಬೆಳಿ ಬೆಳಗ್ಗೆ ಮನೆ ಒಳಗೆ ಒಂದು ದೊಡ್ಡ ದುರಂತ ನಡೆದು ಬಿಟ್ಟೈತ್ರಿ. ಯಪ್ಪ ಹೇಳ್ತಾನಂತ ಬರ್ರಿ ಅದು ಏನು ಅನ್ನೋದು. ಸರ್ ಬೆಳಿಗ್ಗೆ ಇಂಥ ಘಟನೆ ನಡೆದತ್ತಂದ್ರೆ ಮನ್ಯಾಗ ಯಾಕಂದ್ರೆ ಸೊ ಇಲ್ಲಿ ಐತಿ ನೋಡ್ರಿ, ಇದು ಒಂದು ಹೆಣ್ಣು, ಇಲ್ಲಿ ಒಳಗೆ ಒಂದು ಗಂಡ ಐತಿ. ಸೊ ಇದ್ರ ಜೊತೆ ಇನ್ನೂ ಒಂದು ಗಂಡ ಇತ್ತು. ಹ್ಞೂ ಸೊ ಈ ಹೆಣ್ಣು ಬರುತ್ತಂದ್ರೆ ಮೊದಲು ಆ ಗಂಡೆ ಮತ್ತು ಇಲ್ಲಿ ಒಳಗೆ ಐತಲ್ರಿ ಆ ಗಂಟೆ ಎರಡು ಇದ್ದು. ಸೊ ಯಾವಾಗಿಂತ್ರ ಈ ಹೆಣ್ಣು ಬಂದೈತಿ ಅವರಿಬ್ರು ಜಗಳ ಆಡತ್ತಾರ. ಸೊ ಜಗಳ ಆಡಿ ಜಗಳ ಆಡಿ ಇವತ್ತೇನಾಗೈತಂದ್ರೆ ಇವು ಒಳಗೆ ಐತಿ ಅದು ಕಾಣಕತ್ತಿಲ್ಲ. ಹ್ಞೂ ಒಳಗೈತಿ ನೋಡ್ರಿ, ಅದು ಒಳಗೈತಿಲ್ರಿ ಗುಬ್ಬಿ. ಆ ಹುಚ್ಚು ಮುಂದೆ ಆ ಇನ್ನೊಂದು ಗಂಡದ ಕೊಂದಬಿಟ್ಟೈತ್ರಿ ಇವತ್ತು. ಸೊ ಅದನ್ನು ಆ ಇನ್ನೊಂದನ್ನು ಸತ್ತಿದ್ದನ್ನು ತೋರಿಸ್ತಿದ್ನೆ, ಆದ್ರೆ ಅದನ್ನು ಮಣ್ಣು ಮಾಡಿ ಬಂದಾರ. ಸೊ ಹಿಂಗೆ ರೀ, ಎರಡು ಹುಡುಗರ ನಡುವೆ ಒಂದು ಹುಡುಗಿ ಬಂತಂದ್ರೆ ಪರಿಸ್ಥಿತಿ ಅನ್ನೋದು ಹಿಂಗೆ ಆಕತಿ. So be careful. So good morning ಅಂತ ಹೇಳಿದ್ರೆ ಸಾಕಾಗೋಲ್ರಿ, ಬೆಳಗಿನ ಸೂರ್ಯನ ತೋರಿಸ್ಬೇಕಲ್ಲ, ಬರ್ರಿ ತೋರಿಸ್ತೀನಿ. ಸೊ ಬೆಳ ಬೆಳಗ್ಗೆ ಮನೆ ಹೊರಗೆ ಕಾಲಿಡೋಣ ನಮಗೆ ಸಿಕ್ತ್ರಿ ರತ್ನ ಪಕ್ಷಿ. ಸೊ ಬೆಳ ಬೆಳಗ್ಗೆ ರತ್ನ ಪಕ್ಷಿ ಕಾಂತ. ಸೊ ಇದಕ್ಕೆ ನಮ್ಮ ಕಡೆ ರತ್ನ ಪಕ್ಷಿ ಅಂತಾರೆ, ನಿಮ್ಮ ಕಡೆ ಏನು ಅಂತಾರೆ ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಸೊ ಬೆಳ ಬೆಳಿಗ್ಗೆ ಹೊರಗೆ ಹೋಗೋಣಂದ್ರೆ ಏನು ತಂಡ್ರಪ್ಪ ಅವನು ಅವನು ಮಕ್ಕಳರಿ ತಂಡಿತ್ತು. ಸೊ ಅದಕ್ಕೆ ಮತ್ತೆ ಒಳಗೆ ಬಂದು ಬಾಲ ಹಾಕೊಂಬಿಟ್ನಿ.
A few moments later.
So college dress ಹಾಕ್ಕೊಂಡು ಕಾಲೇಜಿಗೆ ರೆಡಿ ಆದ್ನ ರೀ. ಇನ್ನೇನು ಕಾಲೇಜ್ ಕಡೆನೂ ಹೋಗ್ಬೇಕಾ, ಬರ್ರಿ ಸಿಗ್ತಾನಂತ. ಬೆಳಗಿನ ಸೂರ್ಯ ಆಗಲಾಗ ನೋಡ್ಲಿರಿ, ಈಗ ನೋಡ್ಕೊಂಬಿಡ್ರಿ. ಬೆಳಗಿನ ಸೂರ್ಯಾಗ ಬಾಯ್ ಬಾಯ್ ಹೇಳ್ತಾ ನಮ್ಮ ನಡಿ ಕಾಲೇಜ್ ಕಡೆ ಅನ್ಕೊಂತ ನಾವು ಹೊಂಟ ಬಿಟ್ರಿ. ಅಂದಂಗೆ ಇವತ್ತಿನ ನಮ್ಮ ಎಕ್ಸಾಮ್ ಸ್ಟಾರ್ಟ್ ಆದ್ವಿ ರೀ. ಇವತ್ತೈತಿ ಫಸ್ಟ್ ಎಕ್ಸಾಮ್. ಸೊ ಎಕ್ಸಾಮ್ ಟೊಕೊ ಟೊಕೊ ಹತ್ತೈತ್ರಿ. ಸೊ ಅದಕ್ಕೆ ನಿಮಗೆ ಸೀದ ಎಕ್ಸಾಮ್ ಮುಗಿದಿಂದ ಸಿಗ್ತಾನಂತ ಬರ್ರಿ.
Eighty thousand impressions later.
Line ಐತೆ. ಬ್ಯಾಕ್ಲಾಗ್ಸ್ ಕ್ಲಿಯರ್ ಮಾಡ್ತಾ ಮಾಡ್ತಾ ನಾನೇ ಕ್ಲಿಯರ್ ಆಯ್ತು.
ಇವ ಬಾಯನ.
ಯಾವ ಜನಕ್ಕೆ ನಮ್ಮ ದೋಸ್ತ್ ಬಂದಿದ್ದು ದಾಸಿಗೆ ಮುಂಜಾನೆ ಕರ್ಕೊಂಡು
ನೀ ಅದಕ್ಕೆ ತೊಗೊಂಬ ನಡೀನಿ.
ಕನ್ನಡಿ ತಂಗಿ ಹೋಗ ಒಗಿಲಾಕ ಹೆಗಲಗತ್ತು.
ಸರಿ ಮಗ ಇದು ಮಾಡ್ಕೊ.
ಹೊಳ್ಳರ ಹೊಳ್ಳ ನೋನು
ಮರ್ಯಾ ಮರ್ಯಾ ಇಲ್ಲಿ ನೋಡ್ಲಿ.
ಸಾಕು. ಎಕ್ಸಾಮ್ ಮುಗಿದಿಂದ ಸ್ವಲ್ಪ ಒಬ್ಬರು ನಾಷ್ಟ ತಮ್ಮ ಅಂದ್ರಿ, ಅದಕ್ಕೆ ನಾನು ಇವ ಇನ್ನೊಬ್ಬ ಸೇರಿ ನಾಷ್ಟ ತೊಗೊಳಕಂತ ಟೈಮ್ ಬಜಾರ್ದಾಗಿರೋ ಒಂದು ದ್ವಾಸೆ ಅಂಗಡಿಗೆ ಬಂದಿದ್ದೀವಿ ರೀ. ಸೊ ಇನ್ನೇನು ದ್ವಾಸೆ ಗೀಸೆ ಎಲ್ಲ ತೊಗೊಂಡೇವಿ, ಇನ್ನೇನು ಕಾಲೇಜ್ ಕಡೆ ಹೋಗೋಣಂತ ಬರ್ರಿ.
ಬಾತ್ರ ಬೈಯುದ ಹಾಕ್ ನಾನು.
ನಿನಗ
ಟ್ರೋಲ್ ಅಂದ ಅಂದ್ರೆ ಜಲ್ದಿ ಫೇಮಸ್ ಆಗ್ತಾನ ಅಣ್ಣ. ಇವ ಯಾರ ಶೆಡೆ ನನ್ ಮಗ ಎಲ್ಲಿಂದ ಹೇಳ ಅದು ಹೇಳಿ ಹಾಕ್ಸತ್ತಿಲ್ಲ ಅಂತ. ನಾವು ಟ್ರೋಲ್ ಆಗ್ಬೇಕ್ಲಿ, ನಾವು ಜೀ ಕನ್ನಡ ಹೋಗ್ಕೊಂಡ್ ನಮ್ಮ ಮಗ ಅಲ್ಲಿ ಹೋದು ಜೀ ಕನ್ನಡಕ್ಕೂ ಹೋದ್ಲಿ, ಅಲ್ಲಿ ಹೋಗಿ ಹೇಳತಾನ.
ಏನಂತ ಮಾರ ನೀ ಸ್ಟೋರಿ ಹೇಳಿ.
ಮಾರ್ಯಾ ಲವ್ ಫೇಲ್ಯೂರ್ ಆಗೈತಿ ಸದ್ಯದರಾಗ.
ಹೋಗ ಹೋಗ ಹೋಗ. ಕಿರಣ್ ಕಿರಣ್
ನಾವಲ್ರಿ.
ಸ್ವಲ್ಪ ಒಳ್ಳೆ
ಮತ್ತೆ ಲಾಂಗ್ ಮಾಡತ್ತಿಲ್ಲ ಮತ್ತೆ ಈಗ.
ಮಾಡಂತಲ್ಲಿ ಎರಡ್ ಇವು ಆಗ್ಯಾವ ಟೂ ಡೇಸ್.
ಚಲೋನ ಐತ್ರಿ. ಮಗ ತರ್ತು
ಚಂದಿಲ್ ಸೊಳ.
ನಮ್ಮ ತಂಬಾಕ್ರಿ ಅಂತ ಹಾಕಿದಾರ, ಏನ್ ಮಾಡ್ತಿ?
ಸೊ ನಮ್ಮ ಹುಡುಗರಂತೂ ಕುಡಿದ್ರಿ ಏನನ್ರಿಪ್ಪ, ಅವನು ಮಂಗ್ಯ ಮಾಡ್ದಂಗೆ ಮಾಡ್ತಾರೆ, ಏನೇನು ತಿಳಿತೈತೆ ಅದನ್ನೆಲ್ಲ ಮಾಡ್ತಾರೆ. ಇವ್ರು ಅಷ್ಟೇ ಅಲ್ರಿ, ಇನ್ನೂ ಹುಡುಗರು ಅದಾರ, ಅವ್ರ ಕಡೆನೂ ಹೋಗೋಣಂತ ಬರ್ರಿ ಈಗ.
కొమ్మకు పూస కదా గిర్ర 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 గింగిరాగిరే సర్ర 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 పొంగరాలి.
ಯಾವ ಕಾಣಿಸ್ತಾನ ಅವನ ತಗೋತಾನ. ಸೊ ಗೈಸ್, ಈ ಸಿಚುವೇಶನ್ದಾಗಂತೂ ಇಷ್ಟು ಕಾಡ್ಯಾರಂದ್ರಿ ನನ್ನ. ಇಲ್ಲಿ ಅಲ್ಲಿ ಹೊಕ್ಕ ನೋಡ್ರಿ ಅವ ಅವಂತೂ ಮುಟ್ಟು ಕಾಡ್ಯಾನ್ರಿ, ನಾ ಬ್ಲಾಗ್ಸ್ ಮಾಡೋ ಸಂಬಂಧ ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಅಂತ. ಅದಕ್ಕೆ ನಾನು ಅವಂಗೆ ಅಂದೆ, ನೀ ನನ್ನ ಬ್ಲಾಗ್ಸ್ನಾಗ ಬಂದ್ರೆ ನಾ ಅಂತೂ ನಿಂಗೆ ಮರ್ಯಾದೆ ಕೊಡಲ್ಲಪ್ಪ ಬಾ ಅಂತ. ಸೊ ಅದಕ್ಕೆ ಸಿಟ್ಟು ಮಾಡ್ಕೊಂಡು ಆ ಕಡೆ ಹೋದನ್ರಿ ಅವ. ಇವ್ ನೋಡ್ರಿ ಇಲ್ಲಿ ಹೆಂಗೆ ಮಾಡತ್ತಾನ.
ಸ್ಮಾಲ್
ಸುಮ್ಮನಿರ್ಲಿ, ಚಪ್ಪಲಿ ಹೊಡಿತಾನಂತ ನಾವು.
ಯಾವ್ರು ಅಣ್ಣ ಕರ್ಕೊಂಡ್ ಬಂದದ್ ನಂಗ್ ನಾ ಏನ್ ಏನ್ ಮಾಡಿಲ್ಲ ಅಣ್ಣ.
ಸೊ ಎಕ್ಸಾಮ್ ಮುಗಿದಂತೂ ಭಾಳ ಹೊತ್ತು ಇಷ್ಟೊತ್ತು ನಾ ಹುಡುಗ್ರ ಜೊತೆ ಮಷ್ಕಿಲ್ ಮಾಡ್ಕೊಂಡು ನಿಂತಿದ್ದೆ. ಸೊ ಈಗ ಮನೆ ಕಡೆ ಹೋಗ್ಬೇಕಂತ ಮನೆ ಕಡೆ ಹೊಂಟೇನ್ರಿ. ಹಂಗೆ ಕಾಲ ನೋಡಿದ್ರೆ ಅಲ್ಲಿ ಕಾಣುತ್ತೆ ರೀ ಬಾಂಗ್ಲಾದೇಶದ ಧ್ವಜ. ಇದನ್ನು ನೋಡಿ ಅಂತೂ ಸ್ವಲ್ಪ ಸಂತೋಷ ಆದಂಗೆ ಆತ್ರಿ, ಯಾಕಂದ್ರೆ ಅವ್ರು ಮಾಡಿದ್ದು ಹಂಗೆ ಇತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ವಿಡಿಯೋ ಹೆಂಗೆ ಅನಿಸ್ತು ಕಮೆಂಟ್ ಒಳಗೆ ತಿಳಿಸ್ತೀರಿ. ಮಸ್ತ್ ಸಿಗ್ತಾರೆ ನಿಮ್ಮ ಮುಂದೆ ನೋಡಿದ್ರೆ. Take care, tata, bye bye.